ನೋಡಿ, ಇವರು ಮಾದೇಶ್ವರನ ತಂಗಿ ಒಮ್ಮ ಕಿಚ್ಚುಗುತ್ತಿ ಮಾರಮ್ಮ ಅಂತ.
ಸ್ನೇಹಿತರೆ, ಇಲ್ಲಿ ನಿಂತಿರ್ತಕ್ಕಂಥವರೆಲ್ಲ ಹೂವಿನ ಪ್ರಸಾದ ಕೇಳುವಂಥವ್ರು.
ಪೂಜೆ ವರ್ಷದಲ್ಲಿ 11 ತಿಂಗಳು ದೇವಿ ಹತ್ರ ವರಪ್ರಸಾದ ಕೇಳ್ಬೋದು. ಇಲ್ಲಿ ವಿಶೇಷ ಅದೇ.
ಹೂ ಪ್ರಸಾದ.
ಕೆಲವು ದೇವಸ್ಥಾನದಲ್ಲಿ ಅಲಂಕಾರದಲ್ಲಿ ಕೊಡ್ತಲೆ, ಒಮ್ಮೆ ಉದ್ಭವ ಲಿಂಗದಲ್ಲಿ ಕೊಡ್ತಲ್ಲ ವರಪ್ರಸಾದ. ಎಡಗಡೆ ಕೊಟ್ಟು ಬಲಗಡೆ ಕೇಳ್ತಾರೆ ದೇವಿ ಹತ್ರ.
ಹಾಂ ಹಾಂ
ಮತ್ತೆ ಒಂದು ಮಕ್ಕಳು ಫಲಕ್ಕೆ ಗರ್ಭ ಕೊಟ್ಟು ಬಲಗಡೆ ಕೊಟ್ಟರೆ ಆ
ಹಾಂ
ಇದು ಕಿಚ್ಕತ್ ಮಾರಮ್ಮ ಇದೊಂದು ಕೆಟ್ಟ ಇನ್ಸಿಡೆಂಟ್ ಆಯಿತು. ಬಟ್ ಅದಕ್ಕೂ ಮುಂಚೆಯಿಂದ ನಮ್ಮ ಮುತ್ತಾತನ ಕಾಲದಿಂದ ಫಾಲೋ ಮಾಡ್ತಾ ಇದ್ದಾರೆ ಈ ದೇವ್ರನ್ನ. ತುಂಬ ಪವರ್ಫುಲ್ ಗಾಡು.
ಹ್ಞೂ ಹ್ಞೂ
ಕೆಟ್ಟದೇನಾಗಿದೆ ಅದನ್ನು ಬಿಟ್ಟರೆ ಅಲ್ಲಿ ಏನು ಕೆಟ್ಟದ್ದು ಮಾಡಿದ್ರು ಅವರು ಕೂಡ ಜೈಲ್ಗೆ ಹೋಗಿದ್ದಾರೆ.
ಹೌದು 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 ಹೌದು.
ಅದನ್ನು ಬಿಟ್ಟು ಈಗ ಪರಿಶುದ್ಧ ಆಗಿದೆ.
ಹೊರಡೋದು. ಹೌದು.
3 ದಿನ ಇರ್ತಿದ್ವು ಆಗ.
ಹಾಂ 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 ಹಾಂ
ಮಾರ್ನಮಿ ಟೀಮ್ ಬರ್ತಿದ್ದೋ, 3 ದಿವಸ ಇದ್ಕೊಂಡು ಹಿಟ್ಟು ರೊಟ್ಟಿ ತಿನ್ಕೊಂಡು.
ಹಾಂ ಹಾಂ
ಕಲ್ಲಿಗೆ ಮನೆ ಅಂತಂದ್ರೆ ನಾವು ದೇವ್ರಿಗೆ ನೈವೇದ್ಯ ಮಾಡ್ತೀವಲ್ಲ, ಈಗ ಸಿಹಿ ಪೊಂಗಲ್ ಆಗ್ಬೋದು, ರಸಾಯನ ಆಗ್ಬೋದು.
ಹಾಂ. ಸ್ನೇಹಿತರೆ, ನಿನ್ನೆ ರಾತ್ರಿ ಆಲ್ಮೋಸ್ಟ್ ಬಂದಾಗ ಒಂದು 7:30 8 ಗಂಟೆ ಆಗಿತ್ತು ಕಿಚ್ಚುಗುತ್ತಿ ಮಾರಮ್ಮನಿಗೆ. ರಾತ್ರಿ ಬಂದು ಇಲ್ಲೇ ಅಡುಗೆ ಮಾಡಿಕೊಂಡು, ನಾನು ಬರೋಸೋದಕ್ಕೆಲ್ಲ ಅಡುಗೆ ಮಾಡ್ಕೊಂಡಿದ್ರು. ಇಲ್ಲೆಲ್ಲ ನನ್ನ ಸ್ನೇಹಿತರುಗಳಿದ್ದಾರೆ, ಏನಾಯಿದ್ದಾರೆ ಒಟ್ಟು ಒಂದು 18-20 ಜನ ಇದ್ದಾರೆ. ಸೊ ಎಲ್ಲ ರಾತ್ರಿ ಅಡುಗೆ ಆಯಿತು, ಈಗ ಬಂದು ಫ್ರೆಶ್ ಆಯಿತು. ಈ ನನ್ನ ಹಿಂದೆ ಕಾಣಿಸ್ತಾ ಇರೋದು ದೇವಸ್ಥಾನ ಕಿಚ್ಚುಗುತ್ತಿ ಮಾರಮ್ಮ ಅಂತ ಹೇಳಿ ತುಂಬ ಫೇಮಸ್ ಇದೆ. ಆ್ಯಕ್ಚುಲಿ ಇಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ಸುಮ್ಮನೆ ನಿಮ್ಮ ರೆಫರೆನ್ಸ್ಗೆ ಅಂತ ಹೇಳ್ತಾ ಇದ್ದೀನಿ ನಾನು. ಸುಮಾರು 18 ಜನ ಸತ್ತೋಗ್ತಾರೆ ದೇವಸ್ಥಾನದ ಪ್ರಸಾದ ಊಟ ಮಾಡಿ. ಮತ್ತು ಈಗ ತಹಸೀಲ್ದಾರ್ ಅವರ ಆಡಳಿತದಲ್ಲಿ ದೇವಸ್ಥಾನ ನಡೀತಾ ಇದೆ. ಭಾಳ ಪವರ್ಫುಲ್ ದೇವರು. ನಾವು ವರ್ಷ ವರ್ಷ ಬರ್ತಾ ಇದ್ವಿ ಅಲ್ಲಣ್ಣ, ವರ್ಷ ವರ್ಷ ಕಂಪಲ್ಸರಿ ಬರ್ತಾಯಿದ್ವಿ. ಈಗ ಸುಮಾರು ಇದಾದಮೇಲೆ ಇನ್ಸಿಡೆಂಟ್ ಆದಮೇಲೆ ನಾವು ಬಂದಿಲ್ಲ, ಬಂದಿದ್ದೀವಿ. ಬನ್ನಿ, ನಿಮಗೂ ಕೂಡ ತಾಯಿ ದರ್ಶನ ಮಾಡಿಸ್ತೀನಿ. ಬನ್ನಿ ಹೋಗೋಣ. ಹಾಗೆ ಇಲ್ಲೆಲ್ಲ ಅಂಗಡಿಗಳು ತೋರಿಸ್ತೀನಿ, ಎಲ್ಲ ಪಾಳು ಬಿದ್ದು ಹೋಗಿದೆ, ಯಾರು ಜನಗಳು ಬರ್ತಾರೆ, ತೀರಾ ಜನ ಕಮ್ಮಿ. ಬನ್ನಿ ದೇವ್ರ ದರ್ಶನ ಮಾಡೋಣ. ನೋಡಿ, ಮುಂಚೆ ಈ ಅಂಗಡಿಗಳಲ್ಲೆಲ್ಲ ವ್ಯಾಪಾರ ವಹಿವಾಟು ಜೋರಾಗಿ ನಡೆಯೋದು, ಜನ ಇರೋರು, ಹೋಟ್ಲು ಅದು ಇದೆಲ್ಲ. ಸೊ ಹಾಗೆ ಅಲ್ಲಿ ಕಾಣ್ತಾ ಇರ್ತಕ್ಕಂಥವ್ರು ಇಲ್ಲಿ ಪೂಜೆ ಸೇವೆ ಮಾಡುವಂಥವ್ರು ಅಲ್ಲಿ ಮಾಡಿ, ನಾವು ಕೂಡ ಅಲ್ಲಿ ಉಳ್ಕೊಂಡಿದ್ದು ಪೂಜೆ ಮಾಡಿರೋದು ಉಂಟು. ನೋಡಿ, ಅದೇ ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನ. ಕಿಚ್ಚುಗುತ್ ಮಾರಮ್ಮ ದೇವಸ್ಥಾನ, ಸುಳ್ವಾಡಿ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ.
ಇವಾಗ ಮೊಟ್ಟೆ ಇಟ್ಟಿದ್ದಾರೆ ಕಣ್ರಿ ಉಪ್ಪುಳಕ್ಕೆ.
ಸ್ನೇಹಿತರೆ, ಇಲ್ಲಿ ನಿಂತಿರ್ತಕ್ಕಂಥವರೆಲ್ಲ ಹೂವಿನ ಪ್ರಸಾದ ಕೇಳುವಂಥವ್ರು.
ಪೂಜೆ ಇದ್ದು ಹಂಗೆ ಇಟ್ಕೊಳ್ಳಿ, ಆಮೇಲೆ ಕೊಡಿ. ನೋಡಿ, ಇವರು ಮಾದೇಶ್ವರನ ತಂಗಿ ಒಮ್ಮ ಕಿಚ್ಚುಗುತ್ತಿ ಮಾರಮ್ಮ ಅಂತ. ಈ ಶ್ರವಣಾಸುರನ ಸಂಹಾರ ಮಾಡ್ಬೇಕಾರೆ ಮಾದೇಶ್ವರರು ಈ ಒಮ್ಮನ್ನ ಕರ್ಕೊಬಂದು ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಅಮ್ಮನವ್ರದ್ದು ಒಂದು ಉದ್ಭವ ಲಿಂಗ ಇದೆ. ಆ ಲಿಂಗದಲ್ಲಿ ವಿಶೇಷ ಅಂತಂದ್ರೆ ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ 9:30 ತನಕ ದೇವಿ ಹತ್ರ ಲಕ್ಕಿ ಚಿಗುರು ಮೊಗ್ಗು ಅಂಟಿಸ್ತಾರೆ, 5 ಹೂವು. ಅಲ್ಲಿ ವಿಶೇಷ ಅಂತಂದ್ರೆ ಮೊಗ್ಗು.
ಏನದು ಲಕ್ಕಿ ಚಿಗುರು ಅಂದರೆ? ಹಾಂ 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 ಹಾಂ
ಮೊಗ್ಗು. ಆ ಮೊಗ್ಗನ್ನ 5 ಹೂವು ಇಡ್ತಾರೆ ಲಿಂಗಕ್ಕೆ ಅಂಟಿಸ್ತಾರೆ, ಬಲಗಡೆಗೆ 2 ಬಲ
ಹಾಂ. ಅವಾಗ ಈ ಅಮ್ಮಂದು ಈ ಮುಖವಾಡದ ಕವಚ ಎಲ್ಲ ತೆಗ್ದಿರ್ತಾರೆ, ಬರೀ ಲಿಂಗು ಇರತ್ತೆ.
ತೆಗ್ದಿರ್ತೀವಿ. ಉದ್ಭವ ಲಿಂಗ ಇದೆ, ಆ ಲಿಂಗದಲ್ಲಿ ಮಾತ್ರ ಲಕ್ಕಿ ಚಿಗುರು ಅಂಟಿಸೋದು.
ಹಾಂ ಹಾಂ
5 ಹೂವು ಅಂಟಿಸ್ತೀವಿ ದೇವಿ ಹತ್ರ.
ಹಾಂ ಹಾಂ ಹಾಂ
ನಮಗೆ ಯಾವುದೊಂದು ಕೆಲಸ ಕಾರ್ಯಗಳಾಗ್ಬೇಕಾರೆ ಪ್ರಸಾದ ಕೊಡುತ್ತೆ. ಇಲ್ಲಿ ವಿಶೇಷ ಅಂದರೆ ಒಂದು ಹೆಣ್ಣು ಮಣ್ಣು ಹಣ್ಣು ಅಂತಾರಲ್ಲ, ಅದೆಲ್ಲ ತಗೋಬೇಕಾರೆ ಎಡಗಡೆ ಕೊಟ್ಟು ಬಲಗಡೆ ಕೇಳ್ತಾರೆ ದೇವಿ ಹತ್ರ.
ಹಾಂ ಹಾಂ ಹಾಂ
ಮತ್ತು ಒಂದು ಮಕ್ಕಳು ಫಲಕ್ಕೆ ಗರ್ಭ ಕೊಟ್ಟು ಬಲಗಡೆ ಕೊಟ್ಟರೆ ಆ ಮಗುನ ಗರ್ಭ ಅಂತಂದರೆ ಆ ಮಕ್ಕಳು ಗರ್ಭ ತುಂಬಿಸ್ತೀವಿ ಅಂತ ಲೇಡೀಸ್ನವ್ರಿಗೆ.
ಹಾಂ ಹಾಂ. ಏನದು ಗರ್ಭ ಕೊಟ್ಟು ಬಲಗಡೆ ಕೊಟ್ರನು? ಹ್ಞೂ. ಇವಾಗ 5 ಹೂವು ಅದರಲ್ಲಿ ಯಾವ್ದು ಬೀಳಬೇಕು ಅಂತ ಅವಾಗ?
ಆಗ ಅದರಲ್ಲಿ ಇದಿದೆ ಸರ್, ನಮಗೆ ಯಾವ ರೀತಿ ಕೇಳಬೇಕು ಅಂತ ಇದಿದೆ.
ಹ್ಞೂ ಹ್ಞೂ. ಅದೇ ಹೂವು ಬೀಳಬೇಕು ಅಂತನಾ?
ಈಗ ಇವಾಗ ಒಂದು ಜಾಬು, ಆ ಜಾಬ್ ಆಗುತ್ತೆ, ಏನು ತೊಂದರೆ ಆಗಲ್ಲ, ಒಳ್ಳೇದಾಗುತ್ತೆ ಅಂತಂದರೆ ಬಲಗಡೆ ಕೊಡುವ ಅಂತ ಕೇಳ್ತಾರೆ.
ಹಾಂ ಹಾಂ ಹಾಂ.
ಆ ಥರ ವಿಶೇಷದಲ್ಲಿ ವಿಶೇಷ ಅಂತಂದರೆ ಆ ವಿಶೇಷದಲ್ಲಿ ಕೇಳ್ತಾರೆ ಅವರು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಪ್ರತಿನಿತ್ಯ ಇರತ್ತೆ ಇದು.
ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ 9:30 ತನಕ ಹೊರ ಕೇಳ್ತಾರೆ ಉದ್ಭವ ಲಿಂಗದಲ್ಲಿ ದೇವಿ ಹತ್ರ.
ಹಾಂ ಹಾಂ.
9:30ರಿಂದ 10 ಗಂಟೆಗೆ ಫುಲ್ ಅಭಿಷೇಕ, ಆ ಲಿಂಗಕ್ಕೆ ಅಭಿಷೇಕ ಮಾಡಿ ಒಂದು ಅರ್ಧ ಅವರ್ ದರ್ಶನ.
ಹ್ಞೂ
ಅದಾದ ನಂತರ ಅಮ್ಮನವ್ರಿಗೆ ಅಭಿಷೇಕ ಎಲ್ಲ ಆದ ನಂತರ ಅಮ್ಮನವ್ರಿಗೆ ಮಡ್ಲಕ್ಕಿ ತುಂಬಿಸಿ ಸೀರೆ ಉಡಿಸಿ ದೇವಿ ವಿಗ್ರಹ ಬೆಳ್ಳಿ ವಿಗ್ರಹ ಇರಿಸಿ ಅದ್ರ ಮೇಲೆ ನಾವು ಕೂರಿಸ್ಬಿಡ್ತೀವಿ ಲಿಂಗದ ಮೇಲೆ. ಆವಾಗ ಲಿಂಗ ನೋಡೋಕ್ಕಾಗಲ್ಲ, ದೇವಿ ಲಿಂಗ ಒಳಗಡೆನೇ ಇದೆ.
ಹ್ಞೂ ಹ್ಞೂ. ದೇವಿ ದರ್ಶನ ಆಗ. ಹ್ಞೂ ಹ್ಞೂ.
ಅದ್ರ ಮೇಲೆ ಅಮ್ಮನವ್ರ ವಿಗ್ರಹ ಕೂರಿಸಿ 10:30 ಮಹಾಮಂಗಳಾರತಿ ಪ್ರತಿನಿತ್ಯ ಪ್ರತಿನಿತ್ಯ.
ಪ್ರತಿನಿತ್ಯ. ಹ್ಞೂ.
ಆದರೆ ವರ್ಷದಲ್ಲಿ 11 ತಿಂಗಳು ದೇವಿ ಹತ್ರ ವರಪ್ರಸಾದ ಕೇಳ್ಬೋದು, ಈ ಧನುರ್ಮಾಸದಲ್ಲಿ ಮಾತ್ರ ಇಲ್ಲ.
ಯಾಕೆ ಅಂತ ಅದು?
ಅದು ವಿಶೇಷ ಅಂತ ನಾವು ಬೆಳಗು ಜಾವನೇ ಅಮ್ಮನವ್ರಿಗೆ ಅಭಿಷೇಕ ಮಾಡಿ ದೇವಿಗೆ ನೈವೇದ್ಯ ಮಾಡ್ಬಿಡ್ತೀವಿ.
ಹಾಂ ಹಾಂ.
ಅದಾದ ನಂತರ ಅಲಂಕಾರದಲ್ಲಿ ಹೋಮ ಕೊಡಲ್ಲ.
ಹಂಗಾಗಿ ಧನುರ್ಮಾಸದಲ್ಲಿ ಇರೋಲ್ಲ.
ಧನುರ್ಮಾಸದಲ್ಲಿ ಒಂದು ತಿಂಗಳು ಇರಲ್ಲ.
ಹಾಂ ಹಾಂ.
ಅದರಿಂದ ವರ್ಷದ 11 ತಿಂಗಳು ಕೇಳ್ಬೋದು. ಮತ್ತು ಈ ಜಾತ್ರೆ ಕಾಲ ಅಂತಂದರೆ ಮೇ ತಿಂಗಳಲ್ಲಿ ಜಾತ್ರೆ ಆಗುತ್ತೆ. ಆವಾಗ 5 ದಿನ ಸ್ಟಾಪ್ ಆಗುತ್ತೆ ವರಪ್ರಸಾದ. ಮತ್ತು ಇನ್ನು ವರ್ಷದಲ್ಲಿ 11 ತಿಂಗಳು ದೇವಿ ಹತ್ರ ವರಪ್ರಸಾದ ಕೇಳ್ಬೋದು. ಇಲ್ಲಿ ವಿಶೇಷ ಅದೇ.
ಹೂ ಪ್ರಸಾದ.
ಕೆಲವು ದೇವಸ್ಥಾನದಲ್ಲಿ ಅಲಂಕಾರದಲ್ಲಿ ಕೊಡ್ತಾರೆ, ಈ ಒಮ್ಮೆ ಉದ್ಭವ ಲಿಂಗದಲ್ಲಿ ಕೊಡ್ತಾರೆ ವರಪ್ರಸಾದ.
ಆಗಲಿ, ಧನ್ಯವಾದಗಳು.
ಒಳ್ಳೆ.
ಸ್ನೇಹಿತರೆ, ಇಲ್ಲಿ ಕಿಚ್ಗುತ್ತಿ ಮಾರಮ್ಮಂಗೆ ಬಂದಾಗ ಒಬ್ಬರು ಸಿಕ್ಕಿದ್ರು ನಮಗೀಗ. ಸರ್, ನಿಮ್ಮ ವಿಡಿಯೋಸ್ ಫಾಲೋ ಮಾಡ್ತೀನಿ, ನಮ್ಮ ಮನೆ ದೇವ್ರಿಗೂ ಕೂಡ ಬಂದಿದ್ದೀರಿ ಇವತ್ತು, ಭಾಳ ಸಂತೋಷ ಅಂತ ಹೇಳಿ. ಬ್ರದರ್, ನಿಮ್ಮ ಹೆಸರು?
ಸರ್ ನಮಸ್ಕಾರ, ನನ್ನ ಹೆಸರು ಕಿರಣ್ ಅಂತ.
ಓಕೆ.
ಇದು ಕಿಚ್ಕುತ್ ಮಾರಮ್ಮ ಇದೊಂದು ಒಂದು ಕೆಟ್ಟ ಇನ್ಸಿಡೆಂಟ್ ಆಯಿತು. ಬಟ್ ಅದಕ್ಕೂ ಮುಂಚೆಯಿಂದ ನಮ್ಮ ಮುತ್ತಾತನ ಕಾಲದಿಂದ ಫಾಲೋ ಮಾಡ್ತಾ ಇದ್ದಾರೆ ಈ ದೇವ್ರನ್ನ. ತುಂಬ ಪವರ್ಫುಲ್ ಗಾಡು.
ಹ್ಞೂ ಹ್ಞೂ
ಕೆಟ್ಟದೇನಾಗಿದೆ ಅದನ್ನು ಬಿಟ್ಟರೆ ಅಲ್ಲಿ ಏನು ಕೆಟ್ಟದ್ದು ಮಾಡಿದ್ರು ಅವರು ಕೂಡ ಜೈಲ್ಗೆ ಹೋಗಿದ್ದಾರೆ.
ಹೌದು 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 ಹೌದು
ಅದನ್ನು ಬಿಟ್ಟು ಈಗ ಪರಿಶುದ್ಧ ಆಗಿದೆ ಈ ದೇವಸ್ಥಾನ.
ಹೌದು ಹೌದು.
ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಮುಂಚೆ ಒಂದು ಚಿಕ್ಕ ಗುಡಿಸ್ಲಿತ್ತು, ಎಲ್ಲ ಪ್ರಸಾದ ಕೇಳೋದಕ್ಕೆ ಅಂತ ಬರ್ತಾರೆ.
ಓಕೆ. ಹೂ ಪ್ರಸಾದ ಆಗತ್ತೆ.
ಎಡ ಬಲ ಅಂತ ಕೊಡುತ್ತೆ. ಅದು ಕೊಟ್ಟಿರೋದು ಪ್ರತಿ ಪ್ರತಿ ದಿವಸ ಇರುತ್ತೆ.
ಹ್ಞೂ, ಪ್ರತಿ ದಿವಸ ಇರುತ್ತೆ ಹೂ ಪ್ರಸಾದ ಇಲ್ಲಿ?
ಬೆಳಗ್ಗೆ 9:30ವರೆಗೂ ಇರುತ್ತೆ,
ಬೆಳಗ್ಗೆ ಹಿಡಿದು 10 ಗಂಟೆವರೆಗೂ ಸರ್.
ಹ್ಞೂ.
9:30 10 ಗಂಟೆವರೆಗೂ ಇರುತ್ತೆ. ಅಲ್ಲಿ ಆಗುತ್ತೆ ಅನ್ನೋದು ಯಾವುದು ಸಹ ಆಗಿಲ್ಲದೆ ಇರೋ ಅಂಥ ಉದಾಹರಣೆನೇ ಇಲ್ಲ. ಎಲ್ಲರೂ ಸಹ ನಂಬ್ತಾರೆ.
ಓಕೆ
ಇದು ನಮ್ಮ ಮನೆ ದೇವರು.
ಓಕೆ
ಇದನ್ನು ಬರೀ ನಾವು ಮಾತ್ರ ಫಾಲೋ ಮಾಡ್ತಿಲ್ಲ, ತಮಿಳ್ನಾಡಿಂದ ಕೂಡ ಬಂದು ಫಾಲೋ ಮಾಡೋರು ಇದ್ದಾರೆ, ಆಂಧ್ರದಿಂದ ಬರ್ತಾರೆ.
ಓಕೆ ಓಕೆ.
ಅಷ್ಟು ನಂಬಿಕೆ ಇದೆ ನಮ್ಮ ಮನೆ ದೇವ್ರ ಮೇಲೆ, ಕಿಚ್ಕುತ್ ಮಾರಮ್ಮನ ಮೇಲೆ. ಮತ್ತು ಮರಿ ಸೇವೆ ಮಾಡ್ತಾರೆ ಇಲ್ಲಿ. ಮುಂಚೆ ಮಾಡ್ತಾಯಿದ್ರು. ಇಲ್ಲಿ ನಿಮಗೆ ಕಾಲಿಡೋಕ್ಕೆ ಜಾಗ ಇರ್ತಾ ಇರಲಿಲ್ಲ, ಅಷ್ಟು ಅಷ್ಟು ಜನ ಇರ್ತಾಯಿದ್ರು.
ತುಂಬ ಜನ ಇರೋರು, ತುಂಬ ಜನ ಇರೋರು.
ಈಗ ಸ್ಟಾರ್ಟ್ ಆಗಿದೆ ಮತ್ತೆ. ಬಟ್ ಒಂದು ಗೌರ್ಮೆಂಟಲ್ಲಿ ಏನು ವಿನಂತಿ ಮಾಡೋದಂದರೆ, ಇದನ್ನು ಮುಜರಾಯಿ ಇಲಾಖೆಗೆ ಸೇರಿಸಿದ್ರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಇಲ್ಲಿ ಯಾರು ಕೆಟ್ಟವರಿದ್ರೋ ಅವರೆಲ್ಲ ಹೋಗಿದ್ದಾರೆ.
ಡೆವಲಪ್ ಆಗತ್ತೆ. ಹೌದು
ಅದನ್ನು ಬಿಟ್ಟು ಗೌರ್ಮೆಂಟ್ ಸ್ವಲ್ಪ ಡೆವಲಪ್ ಮಾಡಿಕೊಡ್ಬೇಕು, ರೋಡ್ ಮಾಡಿಕೊಡ್ಬೇಕು.
ಹೌದು.
ಮುಂಚೆ ಬಸ್ ಇಲ್ಲಿಗೆ ಬರ್ತಾಯಿತ್ತು.
ಓಕೆ, ಈಗ ಬಸ್ ಇಲ್ಲ.
ಬಸ್ 11:30ವರೆಗೂ ಇರ್ತಾಯಿತ್ತು. ಪೂಜೆ, ಮೇನ್ ಪೂಜೆ ಆಗೋವರೆಗೂ ಇರ್ತಾಯಿದ್ರು. ಈಗ ಬಸ್ಸು ಇಲ್ಲ, ಅದು ತೆಗ್ದಿದ್ದಾರೆ.
ಓಕೆ, ಇವತ್ತಿಗೂ ಮೇಯ್ನ್ ಪೂಜೆ 11:30ಗೆನಾ?
11 ಗಂಟೆಯಿಂದ 11:30 ನಡೆಯುತ್ತೆ.
ಹ್ಞೂ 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 ಹ್ಞೂ.
ಈಗ ಅದರಿಂದ ಸ್ವಲ್ಪ ಜನನೂ ಕಮ್ಮಿ ಆಗಿದ್ದಾರೆ. ಬಸ್ ಇಲ್ಲ, ಯಾಕಂದರೆ ಓನ್ ವೆಹಿಕಲಲ್ಲಿ ಬರೋರು ಮಾತ್ರ.
ಬಸ್ಸಿನ ವ್ಯವಸ್ಥೆ ಎಲ್ಲ, ರೋಡೆಲ್ಲ ಹಾಳಾಗಿದೆ, ಸಿಕ್ಕಾಪಟ್ಟೆ ಹಾಳಾಗಿದೆ ರೋಡು.
ಹೌದು, ನಾಲ್ ರೋಡು, ಆ ರೋಡು ತುಂಬ ಹಾಳಾಗ್ಬಿಟ್ಟಿದೆ.
ಹ್ಞೂ, ಹೌದು.
ಇಲ್ಲಿ ಶಾಸಕರು ಸ್ವಲ್ಪ ಮಂಜುನಾಥ್ ಅವರು ನಮ್ಮವ್ರು, ಅವರು ಗೆಲ್ಸಿದಾರೆ ಜನ, ಕೆಲಸ ಮಾಡ್ಕೊಡ್ಬೇಕು ಅವ್ರು ಈ ಕಡೆ.
ಓಕೆ, ನೀವು ಪ್ರತಿ ವರ್ಷ ಬರ್ತಾ ಇರ್ತೀರಿ.
ಹೌದು, ಪ್ರತಿ ವರ್ಷ ಇದು.
ಮನೆ ದೇವರು ಅಂತ ಹೇಳಿದ್ರೆ ಇವಾಗ ನೀವು ಹುಟ್ಟತಾನೆ ಇಲ್ಲಿಂದ ಬಂದು ದರ್ಶನ ಮಾಡಿಕೊಂಡು.
ಹೌದು ಹೌದು.
ಹಾಂ, ಯಮ್ಮನ ಶಕ್ತಿ ಎಲ್ಲ ಹೇಗೆ?
ನಮ್ಮದು ಎಲ್ಲ ಏನೇ ಕೆಲಸ ಏನೇ ಆಗಬೇಕು ಅಂತ ಕೇಳಿದ್ರು ನಾವು ಫಸ್ಟು ನಮ್ಮ ಮನೆ ದೇವ್ರ ಹತ್ರ ಬಂದು ಆಗುತ್ತಾ, ಒಳ್ಳೇದಾ ಕೆಟ್ಟದಾ ಅಂತ ಕೇಳ್ಕೊಂಡೇ ಮಾಡೋದು.
ಹಾಂ,
ನಮಗೆಲ್ಲನೂ ಆಗಿದೆ. ಏನೇನು ಕೇಳಿದ್ದೀವಿ ಇದುವರೆಗೂ ಎಲ್ಲ ಆಗಿದೆ.
ಓಕೆ.
ನಮ್ಮ ಎಜುಕೇಷನ್ ಇರ್ಬೋದು, ಬೇರೆ ಒಳ್ಳೆ ಕಾರ್ಯಗಳು ಏನೇನು ಇದೆ ಎಲ್ಲ ಕೇಳ್ತೀವಿ, ಎಲ್ಲ ನಡೆಸ್ಕೊಟ್ಟಿದೆ ದೇವರು.
ಹಾಂ ಹಾಂ. ಆಗಲಿ ಬ್ರದರ್, ಇವಾಗ ನಮ್ಮ ಚಾನಲ್ ನೋಡಿದ್ದೀರಾ, ಚಾನಲ್ ಫಾಲೋ ಮಾಡ್ತೀನಿ ಇನ್ಸ್ಟಾದಲ್ಲಿ, ಯೂಟ್ಯೂಬಲ್ಲಿ ಅಂತ ಹೇಳ್ತೀರಾ.
ಹ್ಞೂ ಹೌದು ಸರ್.
ಏನು ಅನ್ಸತ್ತೆ ನಮ್ಮ ಚಾನಲ್ ಬಗ್ಗೆ?
ಸರ್, ನಿಮ್ಮ ಚಾನಲ್ ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ. ಈ ಥರ ಇದು ಕಾಡು ಮಧ್ಯೆ ಇರೋದು, ವೀರಪ್ಪನ ಓಡಾಡೋ ಅಂಥ ಜಾಗ, ಅಂಥ ಜಾಗ ಮುಂಚೆ, ಈಗಲ್ಲ, ಅಂಥ ಜಾಗಕ್ಕೂ ಬಂದು ನೀವೆಲ್ಲ ತೋರಿಸಿದ್ದೀರಾ.
ಹೌದು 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 ಹೌದು.
ಅದನ್ನು ಬಿಟ್ಟು ನಿಮ್ಮ ತುಂಬ ವೀಡಿಯೋಸ್ ನೋಡಿದ್ದೀನಿ, ಒಳ್ಳೊಳ್ಳೆ ದೇವಸ್ಥಾನಗಳು ತೋರಿಸಿದ್ದೀರಾ, ಅದರ ಹಿಸ್ಟ್ರಿ ಹೇಳ್ತೀರಾ, ಅದು ಒಳ್ಳೆ ಕೆಲಸ. ನಿಮಗೂ ಕೂಡ ಆಲ್ the best. Viewers ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ದೇವಸ್ಥಾನಕ್ಕೆ ಕೂಡ ಎಲ್ಲರೂ ಬರಬೇಕು ಅಂತ ಕೇಳ್ಕೊತೀನಿ.
Thank you, thank you. ಬನ್ನಿ, ಬಂದು ದರ್ಶನ ಮಾಡಿ.
ಮಾದೇಶ್ವರ ಬೆಟ್ಟಕ್ಕೆ ಯಾರ್ಯಾರು ಹೋಗ್ತೀರಾ, ಇದು ಅದ್ರ ಮಧ್ಯೆ ಸಿಗುತ್ತೆ, ಅಲ್ಲಿ ವಿಸಿಟ್ ಮಾಡಿ ಬರ್ಬೋದು, ಇಲ್ಲ ಇಲ್ಲಿ ವಿಸಿಟ್ ಮಾಡಿ ಅಲ್ಲಿಗೆ ಹೋಗ್ಬೋದು.
ಹೌದು ಹೌದು ಹೌದು.
ಆದರೆ ಬಸ್ ಫೆಸಿಲಿಟಿ ಒಂದು ಗೌರ್ಮೆಂಟ್ ಮಾಡಿಕೊಡ್ಬೇಕು ಅಂತ ಒಂದು ವಿನಂತಿ.
ಅಲ್ಲಿಗೆ ಒಡಕೆ ಹಳ್ಳದಿಂದ ಬರ್ಬೇಕು ಇದಕ್ಕೆ.
ಹೌದು,
ಹಾಂ, ಅಂದರೆ ಮಾದೇಶ್ವರನ ಬೆಟ್ಟ ಅಲ್ಲಿಂದ ಎಷ್ಟು ದೂರ ಆಗುತ್ತೆ ಒಡಕೆ ಹಳ್ಳದಿಂದ? ಇನ್ನೊಂದು 25 ಕಿಲೋಮೀಟ್ರ್ ಒಳಗಡೆ ಅಷ್ಟೇ.
25, ಹಾಂ ಹೌದು, 25-30 ಆಗ್ಬೋದು.
ಹ್ಞೂ ಹ್ಞೂ 23? ಓಕೆ, ಆಗಲಿ ಬ್ರದರ್, thank you. ತಾಯಿ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲಿರಲಿ. ಹಾಂ, ಹಾಗೆ ಇದು ವಿಡಿಯೋ ನೋಡ್ತಾ ಇರೋರ ಮೇಲೂ ಈ ತಾಯಿ ಆಶೀರ್ವಾದ ಇರಲಿ.
Thank you sir, ನಿಮಗೂ ಅಷ್ಟೇ.
ಧನ್ಯವಾದಗಳು ಬ್ರದರ್.
Thank you sir.
ನಮಸ್ಕಾರ ಅಜ್ಜಿ, ನಿಮ್ಮ ಹೆಸರು?
ಮಾದೇವಮ್ಮ.
ಮಾದೇವಮ್ಮ.
ಹಾಂ,
ಎಷ್ಟು ವಯಸ್ಸು?
ಆಗದೆ 70 ವರ್ಷ ಆಗದೆ.
70 ಆಗದೆ. ಅವಾಗಿಂದ ಬರ್ತಾ ಇದ್ದೀರಾ ಮನೆ ದೇವ್ರಿಗೆ?
ಹಾಂ ಹಾಂ ಹಾಂ.
ಅವಾಗೆಲ್ಲ ಬಸ್ಸಿನ ವ್ಯವಸ್ಥೆ ಇರಲಿಲ್ಲ, ಹೆಂಗೆ ಬರ್ತಾ ಇದ್ರಿ ಕಾಡು?
ಇರ್ಲಿಲ್ಲ
ಹ್ಞೂ
ಆಗಿರ್ಲಿಲ್ಲ, ನಡ್ಕೊಂಡು ಬರ್ತಿದ್ದೋ.
ಹಾಂ ಹಾಂ.
ಹಾಂ, ನಡ್ಕೊ
ಇವಾಗ ನಿಮ್ಮ ಮೊಮ್ಮಗನಾ?
ಮೊಮ್ಮಕ್ಕಳು ಇವರೆಲ್ಲ.
ಹಾಂ, ಮೊಮ್ಮಗನಿಗೆ ಕತೆ ಹೇಳ್ತೀರಲ್ಲ, ಹಂಗೆ ಹೇಳಿ ನೋಡೋಣ, ಹೆಂಗೆ ಬರ್ತಾಯಿದ್ರಿ ಅವಾಗೆಲ್ಲ?
ಹ್ಞೂ,
ತಾತ ಅಜ್ಜಿ ಎಲ್ಲ ಹೆಂಗೆ ಬರ್ತಾಯಿದ್ರಿ ಅವಾಗ ಕಾಡುಗಳಲ್ಲಿ? ಎತ್ತಿನ ಗಾಡಿ ಕಟ್ಕೊಂಡ್ ಬರ್ತಾಯಿದ್ರ?
ಕಾಡಿಗೆ ನಡ್ಕೊಂಡು ನಡ್ಕೊ ಬರ್ತಿದ್ದು ಸ್ವಾಮಿ.
ಎಲ್ಲಿಂದ?
ನಮ್ಮ ಮಣ್ಗಳಿಂದ ನಡ್ಕೊಂಡು ಬುತ್ತಿ ಎಲ್ಲ ಎತ್ಕೊಂಡು ಇಟ್ಟು ರೊಟ್ಟಿ ಕಟ್ಕೊಂಡು ನಡ್ಕೊ ಬರ್ತಿದ್ದು.
ಹಾಂ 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 ಹಾಂ, ಅಲ್ಲಿಂದ ಅನೂರಿಂದ ನಡ್ಕೊಂಬರೋರಾ?
ಅನೂರಿಂದ ಆಚೆ ನಮ್ಮೂರು ಮಣ್ಗಳ್ಳಿ.
ಹಾಂ, ಯಾವ ಊರು? ಹಾಂ, ಅಲ್ಲಿಂದ ನಡ್ಕೊಂಬರೋರು. ಎಷ್ಟು ಕಿಲೋಮೀಟ್ರ್ ಆಗೋದು?
ಅಲ್ಲಿಂದ ನಂಗೆ ಗೊತ್ತ ಸ್ವಾಮಿ.
ಹಾಂ, ಒಟ್ನಲ್ಲಿ ಎಷ್ಟೊತ್ತು ನಡೆಯೋರು ಓಲಿ?
ಆ ಸಾಯಂಕಾಲ ಗಂಟ್ಲು ನಡ್ಕೊ ಬರ್ತಿದ್ದು.
ಬಂದು ಇಲ್ಲಿ ಪೂಜೆ ಮಾಡಿ ತಿರ್ಗಾ ಉಳ್ಕೊಳ್ಳೋರಾ?
ಇಲ್ಲಿ ತಂದ್ಕತಿದ್ದು.
ಹಾಂ, ತಿರ್ಗಾ ನೆಕ್ಸ್ಟ್ ದಿವಸ ಹೊರಡೋದು.
ಹ್ಞೂ, 3 ದಿನ ಇರ್ತಿದ್ವು ಆಗ.
ಹಾಂ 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 ಹಾಂ
ಮಾರ್ಲಮಿಟ್ಟಿ ಎಂಬ ಬರ್ತಿದ್ದೋ.
ಹಾಂ
3 ದಿವಸ ಇದ್ಕೊಂಡು ಹಿಟ್ಟು ರೊಟ್ಟಿ ತಿನ್ಕೊಂಡು <laughs> ತಣ್ಣೀರು ಕುಡ್ಕೊಂಡು ಮನ್ಗಿದ್ದು.
ಹಾಂ ಹಾಂ ಹಾಂ
ಆಗೆಲ್ಲ ಮೆರವಣಿಗೆ ಮಾಡೋರು ದೇವ್ರುಗಳ್ನೆಲ್ಲ.
ಹಾಂ,
ಆಗಿದ್ದು ಹೋಯ್ತಿದ್ದು.
ಹೌದಾ?
ಹ್ಞೂ.
ಹ್ಞೂ. ಹೆಂಗೆ ಅಮ್ಮಂದು ಹೆಂಗೆ ನಿಮ್ಗೇನಾದರೂ ಶಕ್ತಿ, ಅಮ್ಮನ ಶಕ್ತಿ ಹೆಂಗೆ?
ಓ, ಚೆಂದಾಗಿತ್ತು.
ಹಾಂ,
ಯಾರು ಮಧ್ಯ ಮಾರ್ಗದಲ್ಲಿ ಹಿಂಗೆ ಮಾಡವ್ರೆ ನೋಡಿ ನನ್ನ ಅಮ್ಮನ್ಗೆ.
ಅದೇನು ಮಾಡೋಕ್ಕಾಗಲ್ಲ, ಅದು ಅದು ಅಮ್ಮನ್ನ ಇತ್ತೇನೋ ಇಚ್ಛೆ ಇತ್ತೇನೋ ಹಂಗೆ ಆಯ್ತು ಅಷ್ಟೇ ಅಷ್ಟೇ, ಹಂಗೆ ಅನ್ಕೋಬೇಕಷ್ಟೇ.
ಹಾಂ, ಆಗಿತ್ತು ಅದೇ.
ಹಾಂ, ಅನ್ಕೊಂಡಿದ್ದೆಲ್ಲ ನೆರವೇರ್ತದಿಲ್ಲ ಅಮ್ಮನ ಹತ್ರ.
ಹಾಂ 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 ಹಾಂ.
ಹಾಂ, ಕಿಚ್ಗುತ್ ಮಾರಮ್ಮನ ಹತ್ರ.
ಕಿಚ್ಚುಗುತ್ತು ಮಾರಮ್ಮ.
ಹ್ಞೂ, ಆಗ್ಲಜ್ಜಿ, ಧನ್ಯವಾದಗಳು, thank you.
Thank you.
ಸ್ನೇಹಿತರೆ, ಇಲ್ಲಿ ಮುಂಚೆ ಈ ಉಳ್ಕೊಳ್ಳೋಂಥ ವ್ಯವಸ್ಥೆಗಳು ಕೂಡ ಇತ್ತು. ಇನ್ಸಿಡೆಂಟ್ ಆದಮೇಲೆ ಇಲ್ಲಿ ಯಾರಿಗೂ ಉಳ್ಕೊಳ್ಳೋಕ್ಕೆ ಅವಕಾಶಗಳಿಲ್ಲ. ಇಲ್ಲಿ ರಾತ್ರಿ ಹೊತ್ತು ಸೇವೆ ಮಾಡೋಕ್ಕೆ, ಪೂಜೆಗಳು ಮಾಡೋಕ್ಕೆಲ್ಲ ಭಾಳ ಸಖತ್ತಾಗಿ ಮಾಡಿದರು.
ಸರಿನಾ? ಕೊನೆಯಾಗ ಹೇಳ್ಕೊಳ್ಳಿ ಗಟ್ಟಿಯಾಗಿ.
ಇದೇನಿದು? ಇದ್ಯಾವ ದೇವರಿದು? ಬಸವೇಶ್ವರನ ತಳಿಗೆ ಮನೆ.
ಇದು ಬಂಡಲ್ಲಿ ಬಸವೇಶ್ವರ ಅಂತ ಸರ್.
ಹಾಂ
ಈ ಬಂಡಲ್ಲಿ ಇವರು 7 ಜಮೀನು ಇವು ಒಂದೇ ಎತ್ತು ಮೇದಿದ್ದು.
ಹಾಂ ಹಾಂ.
ಆವಾಗ ಆ ಜಮೀನವರು 7 ಬಂಡಿನೂ ಈ ಬಸಪ್ಪನಿಗೆ ಒಂದಕ್ಕೆ ಕಟ್ಬಿಟ್ಟು ಓಡಿಸಿದ್ದು. ಕಂಬು ಎಲ್ಲ ಮುರಿದು 7 ಒಂದೇ ಬಸಪ್ಪನಿಗೆ ಕಟ್ಬಿಟ್ಟು ಓಡಿಸಿದ್ಮೇಲೆ ಇಲ್ಲಿ ಬಂದು ನಿಂತ್ಕೊಂಡಿದ್ದಂತೆ.
ಏಳು ಬಂಡಿನ ಒಂದೇ ಬಸಪ್ಪಕ್ಕೆ? ಹಾಂ ಹಾಂ.
ಅದಕ್ಕೆ ಅಮ್ಮನವರು ಯಾಕಪ್ಪ ಈ ಥರ ಅಂದಾಗ, ನಾನು ಈ ಥರ ಹೊಟ್ಟೆ ಹಸುವಿಗೆ ಗದ್ದೆ ಮೇದಿದೆ, ಅಲ್ಲಿ ಬಂಡೆಲಿಯವರೆಲ್ಲ ಸೇರಿ ಏಳು ಗದ್ದೆನ, 7 ಗದ್ದೆನೂ ಒಂದೊಂದು ಗದ್ದೆಗೂ ಒಂದೊಂದು ಬಂಡಿನ ಕಟ್ಬಿಟ್ಟು ಕಂಬೆಲ್ಲ ಮುರಿದು ಚೆನ್ನಾಗಿ ಹೊಡೆದು ಕಟ್ಬಿಟ್ಟು ಈ ಕಡೆ ಓಡಿಸಿದ್ದು.
ಎಷ್ಟು ಮೇದಿದ್ದದು? 7 ಗದ್ದೆ. ಹಾಂ ಹಾಂ ಹಾಂ
ಆವಾಗ ಇಲ್ಲಿ ಬಂದು ನಿಂತ್ಕೊಂಡ್ಮೇಲೆ ಅಮ್ಮನವ್ರು ಕೇಳ್ತಾರೆ, ಏನಪ್ಪ ನಿನ್ನ ಪರಿಸ್ಥಿತಿ ಈ ಥರ ಆಗ್ಬಿಟ್ಟಿದೆ ಅಂತ.
ಹಾಂ.
ಆಗ ನೋಡವ್ವ, ನಾನು ಹೀಗೆ ಹೊಟ್ಟೆ ಹಸಿಗೆ ಈ ಥರ ಜಮೀನು ಮೇಯಕ್ಕೆ ಹೋದಾಗ ಅಲ್ಲಿ ಇವರು ಸೇರ್ಕೊಂಡು ನನ್ನ ಹೊಡೆದು ಬರೋದು 7 ಬಂಡಿನ ಒಂದೇ ಎತ್ತಿಗೆ ನನ್ನ ಕಟ್ಬಿಟ್ಟು ಈ ಥರ ಮಾಡಿಬಿಟ್ರು ಅಂತ. ಸರಿ ಆಯಿತು, ನಿನ್ನ ಸನ್ನಿಧಿಯಲ್ಲಿ ಏನೇ ಪ್ರಸಾದ ಮಾಡಿದ್ರು ಫಸ್ಟ್ ಪೂಜೆ ನಿನಗಾಗಲಿ, ಈ ಸನ್ನಿಧಾನದಲ್ಲಿ ನೀನು ಏನೇ ಮಾಡಿದ್ರು ಫಸ್ಟು ವರ ನಿನಗೆ ಆಗಲಿ, ಪೂಜೆ ನಿನಗೆ ಆಗಲಿ ಅಂತ ಹೇಳಿ ಅಮ್ಮನವರು ಇಸ್ಕೊಂಡಿದ್ದು.
ಈ ಸನ್ನಿಧಾನದಲ್ಲಿ ಅಂತ ವರ ಕೊಡ್ತಾರೆ.
ಇಲ್ಲಿ
ಅಂದರೆ ಇಲ್ಲಿ ಬಸವೇಶ್ವರನೂ ಇದೆ, ಜೊತೆಗೆ ಒಳಗೆ ತಳಿಗೆ ಮನೆನೂ ಇದೆ.
ಹಾಂ ತಳಿಗೆ ಮನೆ ಇದೆ.
ಈ ತಳಿಗೆ ಮನೆ ಅಂತಂದ್ರೆ ಏನು ವಿಶೇಷ ಏನು?
ತಲಿಗೆ ಮನೆ ಅಂತಂದರೆ ನಾವು ದೇವ್ರಿಗೆ ನೈವೇದ್ಯ ಮಾಡ್ತೀವಲ್ಲ, ಈಗ ಸಿಹಿ ಪೊಂಗಲ್ ಆಗ್ಬೋದು, ರಸಾಯನ ಆಗ್ಬೋದು, ಅದನ್ನೆಲ್ಲ ಇಲ್ಲಿ ತಲಿಗೆ ಮಾಡಿ ಇಲ್ಲಿ ಮಾಡಿ ತಗೊಂಡೋಗಿ ದೇವಿಗೆ ನೈವೇದ್ಯ ಮಾಡ್ತೀವಿ.
ಹಾಂ ಹಾಂ
ಅದಕ್ಕೆ ನಾವು ತಲಿಗೆ ಮನೆ ಅಂತ ಹೇಳೋದು.
ಹಾಂ ಹಾಂ. ಅಂದರೆ ಪೂಜೆ ಮಾಡೋರು ಬಿಟ್ಟು ಬೇರೆ ಯಾರಿಗೂ ಅವಕಾಶ ಇಲ್ಲ ಒಳಗಡೆ, ಅರ್ಚಕರು ಮಾತ್ರ.
ಸ್ಟೋರೇಜ್ ಅರ್ಚಕರು ಮಾತ್ರ ತಲಿಗೆ ಮನೇಲಿ ಅರ್ಚಕರು ಮಾತ್ರ ಅವಕಾಶ ಅಷ್ಟೇ, ಬೇರೆ ಭಕ್ತರಿಗೆ ಏನೂ ಅವಕಾಶ ಪ್ರವೇಶ ಇಲ್ಲ.
ಹ್ಞೂ ಹ್ಞೂ.
ಅಲ್ಲಿ ದೇವಿಗೆ ನೈವೇದ್ಯ ಮಾಡೋರು ಅರ್ಚಕರು ಮಾತ್ರ ಒಳಗಡೆ ಪ್ರವೇಶ ಆಗುತ್ತೆ ಸರ್.
ಅಂದರೆ ಅಷ್ಟು ಮಡಿನೆಲ್ಲ ಆಗತ್ತೆ.
ಅಲ್ಲಿ ಅಂತ ನಾವು ಅಲ್ಲಿ ನೀರು ಏನು ಕುಡಿಯೋಂಗಿಲ್ಲ. ಮತ್ತು ಉಪವಾಸದಲ್ಲಿ ತಲಿಗೆ ಮಾಡ್ತಾರೆ ಅರ್ಚಕರು.
ಹಾಂ ಹಾಂ
ದೇವಿಗೆ ಇಲ್ಲಿ ನೈವೇದ್ಯ ಮಾಡ್ಬೇಕಾದ್ರೆ ನಾವು ಟೀ ಕಾಫಿ ನೀರೇನು ಕುಡಿಯಲ್ಲ ಅರ್ಚಕರು.
ಹಾಂ ಹಾಂ.
ಅವರು ಇಲ್ಲಿ ಬಾಳೆಹಣ್ಣು ಮತ್ತು ಪ್ರಸಾದ ಎಲ್ಲ ಉಪವಾಸದಿಂದ ಮಾಡಿ ಅದಾದ ನಂತರ ದೇವಿಗೆ ನೈವೇದ್ಯ ಆದ ನಂತರ ಪ್ರಸಾದ ವಿನಿಯೋಗ ನಡೆಯುತ್ತೆ.
ಓಕೆ,
ಇಲ್ಲಿ ಪ್ರತಿದಿನ ಅಮ್ಮನವ್ರಿಗೆ ವಿಶೇಷ ಅಂತಂದರೆ ಖಾರ ಪೊಂಗಲ್ ಮಾಡ್ತೀವಿ, ಮತ್ತು ಸಿಹಿ ಪೊಂಗಲ್ ಮಾಡ್ತೀವಿ, ಮತ್ತು ರಸಾಯನ ನೈವೇದ್ಯ ಮಾಡ್ತೀವಿ. ಆ ಥರ ಎಲ್ಲ ವಿಶೇಷ ಇದೆ. ಅದರಿಂದ ತಲಿಗೆ ಮನೆ ಅಂತಂದರೆ ಒಳಗಡೆ ಅರ್ಚಕರು ಮಾತ್ರ ಎಂಟ್ರಿ ಸರ್.
ಆಯ್ತು. ಸ್ನೇಹಿತರೆ ನೋಡಿ, ಇದೆಲ್ಲ ಮುಂಚೆ ಅಡುಗೆಗಳು ತುಂಬ ಜೋರಾಗಿ ಮಾಡೋರು, ಸೇವೆ ಪರಗಳು, ಅದಕ್ಕೋಸ್ಕರ ಮಾಡಿದ್ದು. ಈಗ ಯಾರಿಗೂ ಪರ್ಮಿಷನ್ ಇಲ್ಲದೆ ಇಲ್ಲಿ ಯಾರು ಉಳಿಯೋಂಗೂ ಇಲ್ಲ, ಇಲ್ಲಿ ಯಾರು ಇರೋಂಗೂ ಇಲ್ಲ, ಅಡುಗೆಗಳು ಮಾಡೋಂಗಿಲ್ಲ, ಎಲ್ಲ ಲಾಕೌಟ್ ಆಗಿದೆ.